ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ ಮುನ್ನೂರ ಅರವತ್ತೆಂಟು ಹೆರಿಟೇಜ್ ಟ್ರೀಸ್ ಇದ್ದು, ಮುನ್ನೂ ಪಾರಂಪರಿಕ ಮರಗಳು. ಅಲ್ಲಿ ಹೋದರೆ ಬೇರೆ ಕಡೆಯಿಂದ ಒಂದೂವರೆ ಸುಮಾರು ಡಿಗ್ರಿಯಷ್ಟು ತಾಪಮಾನ ಕಡಿಮೆ ಆಗ್ತಿತ್ತು. ಅಷ್ಟು ದೊಡ್ಡ ಮರಗಳಿತ್ತು. ಆ ಎಲ್ಲ ಮರಗಳನ್ನು ಕೂಡ ಕಡಿದು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಅನುಮತಿ ನೀಡ ನೀಡಿ ನೀಡಿದರು ಸರ್ಕಾರದವರು. ನಾವು ಆ ವೃಕ್ಷ ರಕ್ಷಾ ಅಭಿಯಾನ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಅಲ್ಲೇ ಮಾಡಿದ್ವಿ. ಸುಪ್ರೀಂ ಕೋರ್ಟಿನ ಇಬ್ಬರು ನ್ಯಾಯಾಧೀಶಗಳು ಬಂದಿದ್ದರು, ಪರಿಸರವಾದಿಗಳು ಬಂದಿದ್ದರು, ತಜ್ಞರು ಬಂದಿದ್ದರು, ಮಠಾಧೀಶರು ಕೂಡ ಆರೇಳು ಆರೇಳು ಜನ ಇದ್ದರು. ನಾವು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಂಕಿ ಅಂಶ ಸಹಿತ ಪತ್ರ ಬರೆದ್ವಿ. ಹಿಂದೆ ಹೇಗಿತ್ತು, ಇವತ್ತಿನ ಸ್ಥಿತಿ ಏನಿದೆ, ಇರುವ ಮರಗಳನ್ನಾದರೂ ನಾವು ಉಳಿಸ್ಕೊಳ್ಳದೇ ಇದ್ದರೆ ಮುಂದಿನ ದಿನ ಘನಘೋರ ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ ಅಂತೇಳಿ ಕೊನೆಗೆ ಅದನ್ನು ತಡೆದು ಇವತ್ತು ಜೀವ ವೈವಿಧ್ಯ ಪಾರಂಪರಿಕ ತಾಣ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ನೀವು ನಾವೆಲ್ಲ ಸೇರಿಕೊಂಡ್ರೆ, ಒಟ್ಟಾದರೆ, ನಾನು ಹೇಳಿದೆ ಧರ್ಮ ಸಮ್ಮೇಳನ ಮಾಡ್ತೀರಿ, ಈ ಪರಿಸರ ಸಮ್ಮೇಳನ ಮಾಡಿ. ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಪರಿಸರವೇ ನಾಶ ಆಗಿಬಿಟ್ರೆ ನಾವ್ಯಾರೂ ಕೂಡ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಭೂಮಂಡಲ ಇನ್ನೇನಾಗ್ತದೆ ಹೇಳಲಿಕ್ಕಾಗೋದಿಲ್ಲ. ಸಾವಿರದ ನಾನ್ನೂರ ನಲವತ್ತೇಳು ವಿಜ್ಞಾನಿಗಳು, ಅಕಾಡೆಮಿಕ್ ಚಿಂತಕರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದುಬೈನಲ್ಲಿ ಸಮ್ಮೇಳನ ಮಾಡಿ ಅವತ್ತು ಹೇಳಿದರು, ಕ್ಲೈಮೇಟ್ ಎಮರ್ಜೆನ್ಸಿ ಬಂದಿದೆ, ನೀವೆಲ್ಲ ಒಟ್ಟಾಗಿ ಬಿಡಿ ಬಿಡಿಯಾಗೆಲ್ಲ ಒಟ್ಟಾಗಿ ಒಂದಾಗಿ ಹೋರಾಟ ಮಾಡದೇ ಇದ್ದರೆ ದೊಡ್ಡ ಅನಾಹುತವನ್ನು ಅನುಭವಿಸ್ತೀರಿ ಅಂತೇಳಿ ಕರೆ ಕೊಟ್ಟಿದ್ದಾರೆ.
ಮೂವತ್ತು ವರ್ಷದಲ್ಲಿ ನಾಶ ಅಂತ ಹೇಳೋದು ವಿಜ್ಞಾನಿಗಳು.
ಕರೆ ಕೊಟ್ಟಿದ್ದಾರೆ. ಶುಕ್ರ ಗ್ರಹ ಇಬ್ಬಾಗ ಆಗಿದೆ ಅಂತ, ಇನ್ನು ಮುಂದೆ ಭೂಮಿ ಬರ್ತಾ ಇದೆ. ಸ್ವಲ್ಪ ಅಲುಗಾಡಿದ್ರು ಏನಾಗ್ತದೆ? ಅವೆಲ್ಲ ಗೊತ್ತಿದೆ. ಆ ಗೊತ್ತಿರೋದನ್ನ ಮತ್ತೆ ಮತ್ತೆ ಜ್ಞಾಪಕ ತರ್ತಾ ಇದ್ದೀನಿ.
ನಾನೊಂದು ಎರಡು ಸರ್, ನಾನೊಂದು ಎರಡು ಹೇಳ್ತೇನೆ.
ಹ್ಞೂ, ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ಏನಿಲ್ಲ, ಗಿರಿಜಾಂಬಿಕೆ ಮಾತಾಡ್ತಾರೆ. ಗಿರಿಜಾ.
ಇಲ್ಲಿಗೆ ಮೂರು ವರ್ಷ, ಎಲ್ರಿಗೂ ನಮಸ್ಕಾರ. ಇಲ್ಲಿಗೆ ಮೂರು ವರ್ಷದ ಹಿಂದೆ ಕೇಪ್ ಟೌನಲ್ಲಿ.